ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, Dd Nodi Kushi Padi ನನ್ನ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ದಯಾನಂದ. ಇವತ್ತು ಒಂದು ಅತಿ ಮುಖ್ಯವಾದಂಥ ಜಾಗ, ಆಸ್ಟ್ರೇಲಿಯಾದ ಸ್ವಿಟ್ಜರ್ಲೆಂಡ್ ಅಂತ ಹೇಳುವಂಥ ಟಾಸ್ಮೇನಿಯಾದ ಕ್ಯಾಪಿಟಲ್ ಸಿಟಿ ಹೋಬರ್ಟ್ನಲ್ಲಿ ಇದ್ದೀನಿ. ನನ್ನ ಜೊತೆಗೆ ಇದ್ದಾರೆ ನನ್ನ ಸ್ನೇಹಿತರಾದಂಥ ರಮೇಶ್, ಮೋಹನ್ ಹಾಗೂ ಸೋಮಶೇಖರ್. ಬನ್ನಿ ನೋಡೋಣ, ನಾವೇ ನೋಡಿ ಮಜಾ ಮಾಡ್ತೀವಿ, ನಿಮಗೂ ಅದನ್ನ ತೋರಿಸ್ತೀವಿ. ಮಜಾ ಮಾಡೋಣ, ಮಜಾ ಮಾಡೋಣ, ಮತ್ತ್ಯಾಕೆ ತಡ, ಬನ್ನಿ. ಈಗ ನಾವು ಹೊರಟಿರುವಂಥ ಜಾಗ ಪೋರ್ಟ್ ಆರ್ಥರ್ ಅಂತ, ಹೋಬರ್ಟ್ನಿಂದ ತೊಂಬತ್ತು ಕಿಲೋಮೀಟರ್ ದೂರ ಇರುವಂಥ ಒಂದು ಜಾಗ, ಒಂದು ಇತಿಹಾಸ ಇರುವಂಥ ಜಾಗ. ನಾವು ಅಲ್ಲಿಗೆ ಹೋಗ್ತೀವಿ, ನಿಮಗೂ ಅದನ್ನು ತೋರಿಸ್ತೀವಿ. ಬನ್ನಿ ನೋಡೋಣ, ಮಜಾ ಮಾಡೋಣ. ಮನೆಯಲ್ಲಿ ಕೂತ್ಕೊಂಡು ಆಸ್ಟ್ರೇಲಿಯಾದ ಹೋಬರ್ಟ್ನ ನೋಡಿ. ಹೋಟೆಲ್ನಿಂದ ಡ್ರೈವ್ ಮಾಡಿಕೊಂಡು ಪೋರ್ಟ್ ಆರ್ಥರ್ ಹಿಸ್ಟಾರಿಕ್ ಸೈಟ್ಗೆ ಬಂದಿದ್ದೀವಿ. ಈ ಹಿಸ್ಟಾರಿಕ್ ಸೈಟ್ನ ಒಂದು ಇತಿಹಾಸ ಏನಂತಂದರೆ, ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷರು ತಪ್ಪು ಮಾಡಿದವ್ರಿಗೆ ಹಾಕ್ತಾ ಇದ್ದಂಥ ಜೈಲು. ಒಳಗಡೆ ಬರ್ತಾ ಇದ್ದಂಗೆ ಈ ಜಾಗದ ಇತಿಹಾಸವನ್ನು ತಿಳಿಸುವಂಥ ಫೋಟೋ ಮತ್ತು ವಿಡಿಯೋ ಗ್ಯಾಲರಿ. ನಾವು ಈಗ ಒಳಗಡೆ ಹೋಗಿ ನೋಡುವಂಥ ಜಾಗದ ಒಂದು ಮ್ಯಾಪನ್ನು, ನಕ್ಷೆಯನ್ನು ಮಾಡಿ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಹದಿನೆಂಟನೇ ಶತಮಾನದಲ್ಲಿ ಹೇಗಿತ್ತೋ ಆದಷ್ಟು ಅದನ್ನು ಹಾಗೇ ಉಳಿಸ್ಕೊಂಡಿದ್ದಾರೆ. ಸಾವಿರದ ಎಂಟುನೂರ ಅರವತ್ತರಲ್ಲಿ ಅವರು ಉಪಯೋಗಿಸ್ತಾ ಇದ್ದಂಥ ಕೆಲವೊಂದು ಸಾಮಾನುಗಳನ್ನ ಈ ಗ್ಯಾಲರಿಯಲ್ಲಿ ಹಾಗೆ ಇಟ್ಟಿದ್ದಾರೆ ಮತ್ತು ಯಾಕೆ, ಏನು ಈ ಜೈಲಿನ ಇತಿಹಾಸ ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಒಂದೊಂದಾಗಿ ತೋರಿಸ್ಕೊಂಡು ಬರ್ತೀನಿ, ಬನ್ನಿ ನೋಡಿ, ಮಜಾ ಮಾಡಿ. ನೋಡಿ, ಇದೇ ಆ ಜೈಲು ಆಗಿದ್ದಂಥ ಬಿಲ್ಡಿಂಗ್. ಈ ಹಿಸ್ಟಾರಿಕ್ ಸೈಟ್ ಒಳಗಡೆ ಹೋಗೋದಕ್ಕೆ ಮುಂಚೆ ಅಕ್ಕಪಕ್ಕ ಇದಕ್ಕೆ ಸಂಬಂಧಪಟ್ಟಿರುವಂಥ ಜಾಗವನ್ನು ತೋರಿಸೋದಕ್ಕೆ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಾರ್ಬರ್ ಕ್ರೂಸ್ ಅನ್ನೋ ಒಂದು ಟೂರ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗ್ತಾ ಇದ್ದೀವಿ, ಬನ್ನಿ ನೋಡಿ.
ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ, ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ, ಪಯಣಿಗ ನಾನಮ್ಮ, ಪಯಣಿಗ ನಾನಮ್ಮ, ಪ್ರೀತಿಯ ತೀರವ ಸೇರುವುದೊಂದೇ, ಪ್ರೀತಿಯ ತೀರವ ಸೇರುವುದೊಂದೇ ಬಾಳಿನ ಗುರಿಯಮ್ಮ, ಬಾಳಿನ ಗುರಿಯಮ್ಮ. ಸ್ನೇಹದ ಕಡಲಲ್ಲಿ.
ನೆನಪಿನ ದೋಣಿಯಲಿ ಪಯಣಿಗ ನಾನಮ್ಮ, ಪಯಣಿಗ ನಾನಮ್ಮ. ಬಾಲ್ಯದ ಆಟ ಆ ಹುಡುಗಾಟ ಇನ್ನು ಮಾಸಿಲ್ಲ. ಆಹಾ, ಬಾಲ್ಯದ ಆಟ ಆ ಹುಡುಗಾಟ ಇನ್ನು ಮಾಸಿಲ್ಲ. ಆಟದೆ ಸೋತು ರೋಷದೆ ಕಚ್ಚಿದ, ಆಟದೆ ಸೋತು ರೋಷದೆ ಕಚ್ಚಿದ ಗಾಯವ ಮರೆತಿಲ್ಲ, ಗಾಯವ ಮರೆತಿಲ್ಲ. ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ ಪಯಣಿಗ ನಾನಮ್ಮ, ಪಯಣಿಗ ನಾನಮ್ಮ.
ಆ ಕ್ರೂಸ್ನ ಟೂರ್ನಲ್ಲಿ ಕೆಲವೊಂದು ವಿಷಯಗಳನ್ನ ಮತ್ತು ಜಾಗಗಳನ್ನ ಒಳಗಡೆ ಇರೋರಿಗೆ ತೋರಿಸ್ಕೊಡ್ತಾರೆ. ಅದನ್ನು ಮುಗಿಸ್ಕೊಂಡು ಈ ಹಿಸ್ಟಾರಿಕ್ ಸೈಟು, ಈ ಹಳೆ ಕಾಲದ ಜೈಲು ಏನಿದೆ ಅಲ್ಲಿಗೆ ಬಂದಿದ್ದೀವಿ. ನೀವು ಒಂದು ಅವಕಾಶ ಮಾಡಿಕೊಂಡು ಈ ಜಾಗಕ್ಕೆ ಬನ್ನಿ. ಆ ಜಾಗ ನೋಡ್ತಾ ಇದ್ದರೆ ನಿಮ್ಗೆ ತುಂಬ ಸಂತೋಷ ಆಗುತ್ತೆ. ತುಂಬ ದೊಡ್ಡದಾದಂಥ ಜಾಗ, ಹದಿನೆಂಟನೇ ಶತಮಾನದಲ್ಲಿ ಹೇಗಿತ್ತು ಅನ್ನೋ ಒಂದು ಇತಿಹಾಸ ನಿಮಗೆ ಕಾಣುತ್ತೆ. ಈ ಜೈಲಿನ ಒಳಗಡೆ ಇದ್ದಂಥ ಅರಕ್ಲು ಮುರುಕ್ಲನ್ನ ಹಾಗೆ ಬಿಟ್ಟಿದ್ದಾರೆ. ಕೆಲವೊಂದು ಉಳಿಸ್ಕೊಂಡು ಹೋಗಬೇಕು ಅಂತೇಳಿ ರಿನೋವೇಟ್ ಮಾಡಿ ತುಂಬ ಸುಂದರವಾಗಿ ಇಟ್ಟಿದ್ದಾರೆ. ನಿಮಗೆ ಒಂದು ಚೂರು ಈ ಜಾಗದ ಬಗ್ಗೆ, ಈ ಜೈಲಿನ ಬಗ್ಗೆ ಗೊತ್ತಾಗಬೇಕಂದ್ರೆ ಈಗ ತೋರಿಸ್ತಾ ಇರೋ ಈ ಒಂದು ಎರಡು ಮೂರು ಫೋಟೋಗಳ ತುಣುಕುಗಳನ್ನ ಓದಿ, ಈ ವಿಡಿಯೋನ ಪೋಸ್ ಮಾಡಿ ಓದಿ, ಅದರಲ್ಲಿ ಯಾತಕ್ಕೆ ಇವರು ಇವರು ಜೈಲಿಗೆ ಹಾಕಿದ್ರು, ಏನು ಶಿಕ್ಷೆ ಕೊಟ್ಟರು ಅನ್ನೋದನ್ನು ತೋರಿಸ್ತಾರೆ. ಸೆಲ್ಗಳು ಜೈಲಿನ ಒಳಗಡೆ ಹೇಗಿತ್ತು ಅನ್ನೋ ಕೆಲವೊಂದು ಚಿತ್ರಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ರಾತ್ರಿ ಹೊತ್ತು ಗಾರ್ಡ್ಗಳು ಜೈಲಿನ ಕಾಯೋದಕ್ಕೆ ನಿಂತ್ಕೊಳ್ತಾ ಇದ್ದಂಥ ಜಾಗ ಇದು.
ಶಾಲೆಗೆ ಚಕ್ಕರ್, ಊಟಕ್ಕೆ ಹಾಜರ್, ಲೆಕ್ಕದೆ ಬರಿ ಸೊನ್ನೆ. ಹ್ಮ್. ಶಾಲೆಗೆ ಚಕ್ಕರ್, ಊಟಕ್ಕೆ ಹಾಜರ್, ಲೆಕ್ಕದೆ ಬರಿ ಸೊನ್ನೆ ಎನ್ನುತ್ತ ನಾನು ಕೆಣಕಲು ನಿನ್ನ, ಎನ್ನುತ್ತ ನಾನು ಕೆಣಕಲು ನಿನ್ನ, ಊದಿಸಿದೆ ಕೆನ್ನೆ, ಓ ನಾನದ ಮರೆಯುವೆನೇ.
ಇದು ಆಫೀಸರ್ಸು ಉಳಿದುಕೊಳ್ತಾ ಇದ್ದಂಥ ರೂಮ್ಗಳು. ಈಗ ನೀವು ನೋಡ್ತಾ ಇರುವಂಥದ್ದು ಅವರು ಉಪಯೋಗಿಸ್ತಾ ಇದ್ದಂಥ ಬಾತ್ರೂಮ್ಗಳು. ನನ್ನ ಪ್ರೀತಿಯ ಸ್ನೇಹಿತರೆ, ಈ ಜಾಗದ ಬಗ್ಗೆ ಆದಷ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ನಿಮ್ಮ ದಿನ ಶುಭವಾಗಲಿ.